ಭಗವಂತ ಅಣ್ಣಂಗೆ ಮುಂದಿನ ದಿನಗಳಲ್ಲಿ ಅಧಿಕಾರ, ಆಯುಸ್ಸು ಎರಡನ್ನು ಕೊಟ್ಟು ಇವಾಗ ಏನ್ ಸೇವೆ ಮಾಡ್ತಾ ಇದಾರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡ್ಲಿ.
ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಸುರಕ್ಷೆ ಕೊಡ್ಲಿ, ಕೊಟ್ಟು ಇನ್ನೂ ಹೆಚ್ಚಿನ ಸಹಾಯ ಮಾಡಲಿ.
ಮುಂದೆ ನಿಂತು ಎಂ ಎಲ್ ಸಿ ಮಾಡಿಸೋ ತನಕ ನಮ್ಮ ಬಸವನಗುಡಿ ಜನತೆ ಅವ್ರನ್ನ ಕೈ ಬಿಡಬಾರ್ದು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅಣ್ಣವ್ರದ್ದು ಹುಟ್ಟಹಬ್ಬ ಜೋರಾಗಿ ಮಾಡ್ತಾ ಇದ್ದೀರಾ. ಈ ಶುಭ ಸಂದರ್ಭ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇವತ್ತೇನು ನಮ್ಮ ಅಣ್ಣ, ನಮ್ಮ ಅಣ್ಣ ಅಂದ್ರೆ ಏನಿಲ್ಲ, ಬಸವನಗುಡಿಯ ಅಣ್ಣ, ಬಸವನಗುಡಿಯ ಜನಪರ ಬಂಧು, ಬಡವರ ಬಂಧು. ಇವತ್ತೇನು ಯಾವ್ಯಾವ ದೇವಸ್ಥಾನಗಳಿದೆ, ಯಾವ್ಯಾವ್ದು ಮಠಗಳಿದೆ, ಮಂದಿರಗಳಿದೆ, ಬಡ ಜನರು ಏನೇನಿದ್ದಾರೆ, ಎಲ್ಲರಿಗೂ ಕೊಡುಗೈ ದಾನಿ ಅಂತ ಹೆಸರು ಪಡ್ಕೊಂಡು ನಮ್ಮ ಅಣ್ಣ ಅವ್ರು ಏನು ಬಸವನಗುಡಿ, ಮಾಗಡಿ, ಹಳೆ ಮೈಸೂರು ಭಾಗದಲ್ಲಿ ಪ್ರಖ್ಯಾತರಾಗಿದ್ದಾರೆ. ಅವರ ಈ ಒಂದು ಹುಟ್ಟು ಹಬ್ಬವನ್ನು ಇವತ್ತು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಇವತ್ತೇನಿಲ್ಲಿ ನಮ್ಮ ಆಫೀಸ್ ಹತ್ರ ಕರೆಸಿ ಕೇಕ್ ಕಟ್ ಮಾಡಿಸಿ ಅವರಿಗೆ ಒಂದು ಸನ್ಮಾನ ಗೌರವವನ್ನು ಏನು ಏರ್ಪಡಿಸಿದ್ದೀವಿ. ಭಗವಂತ ಅಣ್ಣಂಗೆ ಮುಂದಿನ ದಿನಗಳಲ್ಲಿ ಅಧಿಕಾರ, ಆಯುಸ್ಸು ಎರಡನ್ನು ಕೊಟ್ಟು ಹೆಚ್ಚಿನ ಇವಾಗ ಏನು ಸೇವೆ ಮಾಡ್ತಾ ಇದ್ದಾರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಲಿ. ನಾವೆಲ್ಲ ಅವರ ಆದೇಶಗಳನ್ನ ಪಾಲಿಸ್ಕೊಂಡು ಅವ್ರ ಜೊತೆನಲ್ಲಿ ಸದಾ ಇರ್ತೀವಿ ಅಂತೇಳಿ ಈ ಸಮಯದಲ್ಲಿ ನಿಮ್ಗೆಲ್ಲ ತಿಳಿಸ್ತೀನಿ. ಮತ್ತೊಮ್ಮೆ ನಮ್ಮ ಅಣ್ಣ ಬಾಗಣ್ಣ ಬಾಗೇಗೌಡರಣ್ಣ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಪ್ರಯುಕ್ತ ಏನೆಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ?
ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ಸಿಹಿ ಹಂಚಿಕೆ ಮತ್ತೆ ಹೂವು ಫಲಾಹಾರ ಎಲ್ಲ ಏನು ಅರೇಂಜ್ ಮಾಡಿದೀವಿ. ಅದ್ರ ಜೊತೆಗೆ ನಮಗೆ ಮುಖ್ಯವಾಗಿ ಏನಂದ್ರೆ ಅಣ್ಣ ಅವರ ಒಂದು ಅಭಿವೃದ್ಧಿನ ನಾವು ನೋಡ್ಬೇಕು. ಅವರು ಇವ ಯಾವತ್ತೂ ಯಾವುದೇ ಒಂದು ಅಧಿಕಾರಕ್ಕಾಗ್ಲಿ ಪಕ್ಷದಕ್ಕಾಗ್ಲಿ ಯಾವುದಕ್ಕೂ ಆಸೆ ಪಟ್ಟವರಲ್ಲ. ಆದ್ರೆ ಅವ್ರಿಗೆ ನಮ್ಮ ಪಕ್ಷದಲ್ಲಿ ಅನ್ಯಾಯ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ನಮ್ಮ ನಾಯಕರುಗಳೆಲ್ಲ ಸರಿ ಮಾಡ್ತಾರೆ. ಅಣ್ಣ ಅವ್ರಿಗೂ ಒಂದು ಅಧಿಕಾರ ಕೊಟ್ಟೇ ಕೊಡ್ತಾರೆ ಅನ್ನೋ ನಮ್ಮ ವಿಶ್ವಾಸ ಇದೆ. ಅಣ್ಣ ಅವ್ರಿಗೆ ಅಧಿಕಾರ ಕೊಡಿಸೋವರೆಗೂ ನಾವಂತೂ ಹೋರಾಟ ಮಾಡ್ತಾನೆ ಇರ್ತೀನಿ. ಅದು ಸ್ವತಃ ಸಿದ್ಧ ಅಂತ ನಾನು ಈ ಸಮಯದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಸರ್, ಬಹಳ ಅಪಾರ ಅಭಿಮಾನಿಗಳೊಂದಿಗೆ ಹುಟ್ಟುಹಬ್ಬ ಆಚರಣೆ ಹೆಚ್ಚು ಬೆಂಗಳೂರಿಂದ ಎಲ್ಲ ಕಡೆ ಬರ್ತಿದ್ದಾರೆ
ಈಗ ಹುಟ್ಟು ಹಬ್ಬ ಅನ್ನೋದು ಮನುಷ್ಯರಿಗೆ ವರ್ಷಕ್ಕೊಂದ್ಸಾರಿ ಬರ್ತಾ ಇರುತ್ತೆ. ಇಲ್ಲ, ಬಸವನಗುಡಿ ಮತದಾರರು ನನಗೆ ಎರಡು ಸಾರಿ ಎರಡನೇ ಸ್ಥಾನಕ್ಕೆ ತಂದಿಟ್ಟಿದ್ದಾರೆ. Thimmegowda ರ ಅಲ್ಲಿ ಇನ್ನೊಬ್ಬರ ಅಲ್ಲಿ ಜನ ಇವತ್ತು ಬಂದಂತ ಎಲ್ಲಾ ಜನ ಸೇರಿ ನನ್ನ ಅವತ್ತು ಎರಡನೇ ಸ್ಥಾನಕ್ಕೆ ತಂದಿಟ್ಟಿರೋದ್ರಿಂದ ನಾನು ಮುಂದೆ ಯಾವುದೇ ರೀತಿ ಎಲೆಕ್ಷನ್ಗೆ ಇಲ್ಲಿ ಕಂಟೆಸ್ಟ್ ಮಾಡೋದಿಲ್ಲ. ಅದು Thimmegowda ರ ತ್ಯಾಗ ಹರಿದ್ಬಿಟ್ಟು ನಾನು ದಾರಿ ಹಿಡ್ಕೊಡ್ಬೇಕು ಅಂತ ಹೇಳಿ ನಾನು ಅವತ್ತು ಹೇಳ್ತೀನಿ, ಇವತ್ತು ಅದೇ ಹೇಳ್ತಾ ಇದ್ದೀನಿ. ಮುಂದೆ ಏನಾದ್ರು ನಾನು ಇಲ್ಲದ್ದು ಅವಕಾಶ ಇದ್ರು ಆ Thimmegowda ದಾರಿ ಹಿಡ್ಕೊಟ್ಟು ಇವತ್ತು ಹುಟ್ಟುಹಬ್ಬದ ದಿವಸ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಸರ್.
ಇಲ್ಲ ಇಲ್ಲ,
ಬಹಳ ಜನ
ಯಾರು
ಅಣ್ಣ ಏನೇ ಹೇಳಿದ್ರು ಅಣ್ಣ ಅವರು.
ಬಹಳಷ್ಟು ಜನ ಕೂಗಿದೆ ವಿಧಾನ ಪರಿಷತ್.
ನೆಕ್ಸ್ಟ್ ನಮಗೆ ಅವರ ಅಧಿಕಾರ
ವಿಧಾನ ಪರಿಷತ್ ಸದಸ್ಯರಾಗ್ಲಿ
ಇಲ್ಲ, ವಿಧಾನ ಪರಿಷತ್ ಸದಸ್ಯರಾಗ್ಲಿ, ವಿಧಾನ ಪರಿಷತ್ ಎಲ್ಲೇ ಆಗ್ಲಿ, ಬಸವನಗುಡಿ ಮತದಾರರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, Thimmegowda ರ ಜಯಶೀಲರಾಗಿ ಮಾಡ್ಲಿ, ಮುಂದಕ್ಕೆ ಅವರೇ ಚೆನ್ನಾಗಿರ್ಲಿ ಅಂತ ಹೇಳಿ ನಾನು ಇವತ್ತು ಹುಟ್ಟುಹಬ್ಬದ ದಿನ ವಾಗ್ದಾನ ಮಾಡಿ ಹೋಗ್ತಾ ಇದ್ದೀನಿ.
ನಮ್ಗೆ ಅವ್ರು ಏನ್ ಮಾಡ್ಬೇಕು ಅಂತಿದ್ದಾರೆ. ನಾನು ಕೇಳಿ, ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅಣ್ಣಂಗೆ ಹೇಳ್ತೀನಿ, ಹಂಗೇನಾನ ಅಣ್ಣ ನನ್ಗೆ ಆಶೀರ್ವಾದ ಮಾಡೋದಿದ್ರೆ ಮಾಡ್ಲಿ, ಆದ್ರೆ ಅದಕ್ ಮೊದ್ಲು ಅವ್ರ ಅಧಿಕಾರಕ್ಕೆ ಬರ್ಬೇಕು.
ಇಲ್ಲ,
ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ನಾವ್ ಯಾವ್ದಾನ ಒಂದು ಅವ್ರ ತ್ಯಾಗನ ಸ್ವೀಕರಿಸ್ತೀವಿ.
ಅಧಿಕಾರ ಎರಡನೇ ಸ್ಥಾನ
ಅದುವರೆಗೂ ನಾವ್ ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಲ್ಲ.
ಇಲ್ಲೆಲ್ಲ ಅಧಿಕಾರ ಎರಡನೇ ಸ್ಥಾನದಲ್ಲಿ ಕೊಟ್ಟಿರುವಂತ ಜನಕ್ಕೆ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಕರ್ನಾಟಕ ಸರ್ಕಾರದಲ್ಲಿ
Thimmegowda ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ, ಎಲ್ಲಾ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಿಮಗೂ
ಕರ್ನಾಟಕ
ನನ್ನ ಇಲ್ಲ,
ಸ್ಥಾನಮಾನ ಬೇಕು ಅಂತ
ಕರ್ನಾಟಕ ಸರ್ಕಾರದಲ್ಲಿ ಕೇಳಿಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಅಣ್ಣಂಗೆ ಒಂದು ಸ್ಥಾನ ಬೇಕೇ ಬೇಕು ನಮ್ಗೆ, ಅದಕ್ಕೆ
ಸ್ಥಾನಮಾನ ಹಣೆ ಬರ ಇದ್ರೆ ಅದಾಗೋದು ಬಿಡ್ಬೋದು. ಬಸವನಗುಡಿ ಕ್ಷೇತ್ರ Thimmegowda
ಜವರೇಗೌಡ ಜವರೇಗೌಡರಿಗೆ ಹೆಂಗ್ ಕೊಟ್ರು ಎಂ ಎಲ್ ಸಿ, ಆ ತರ ನಿಮಗ್ ಬೇಕು ಅಂತ.
ನಾವು ಹೋರಾಟ ಮಾಡ್ತೀವಿ. ಹಾ, ಯಾವುದೇ ಒಂದು ಒಳ್ಳೆ ಅಧಿಕಾರ ಬೇಕೇ ಬೇಕು.
ಅವರವರ ಹಣೆ ಅದೃಷ್ಟ, ಹೈಕಮಾಂಡ್ ಏನ್ ಡಿಸಿಷನ್ ತಗೊಳ್ತಾರೋ ಅದನ್ನ ಅವ್ರಿಗೆ ಬದ್ಧವಾಗಿರ್ಬೇಕು. ನಾಳೆ ಅದನ್ನ ಕೊಟ್ಬಿಡ್ತಾರೆ ಬಿಡ್ತಾರೆ ಅಂತ ನಾವ್ ಹೇಳಕ್ಕಾಗೋದಿಲ್ಲ. ಅರ್ಥ ಇದ್ರೆ ನಮ್ಮ ಹಣೆ ಬರ ಇದ್ರೆ ಅದಾಗುತ್ತೆ, ಆಗ್ಲಿಲ್ಲ ಅಂದ್ರೆ ಹೈಕಮಾಂಡ್ ಏನ್ ಹೇಳ್ತಾ ಅದ್ ಕೇಳ್ಕೊಂಡು ಇರೋದು ನಮ್ಮ ಧರ್ಮ.
ಮುಖಂಡರಾದ ಬಾಗೇಗೌಡರ ಅಣ್ಣಂದು ಇವತ್ತು ಹುಟ್ಟುಹಬ್ಬ ಇದೆ. ಇವತ್ತು ನಮ್ಮ ಬಸವನಗುಡಿ ಜನತೆ ಇವತ್ತು ಇವತ್ತೇನೆ ಒಂಥರ ನಾ ನಮ್ಗೆ ಹಬ್ಬ ಇದ್ದಂಗೆ ಬಸವನಗುಡಿ ಜನತೆಗೆ. ಹಂಗೇನೆ ನಾವು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನಮ್ಮ ಬಾಗೇಗೌಡರ ಮಾರ್ಗದರ್ಶನ ಮತ್ತೆ ನಮ್ಮ Thimmegowda ರ ಮಾರ್ಗದರ್ಶನದಲ್ಲಿ ಪ್ರತಿಯೊಬ್ರು ಬಸವನಗುಡಿಯವರು, ಏನಕ್ಕೆ ಅಂದ್ರೆ ಎರಡು ಸಲ ನಮ್ಮ ಬಸವನಗುಡಿ ಜನತೆ ಮೋಸ ಮಾಡಿದ್ದಾರೆ. ಈ ಸಲ ಕೇಳ್ಕೊಳ್ಳೋದೇನಂದ್ರೆ ಅವ್ರಿಗೆ ದಯವಿಟ್ಟು ಪ್ರತಿಯೊಬ್ರು ಮುಂದೆ ನಿಂತು ಎಂ ಎಲ್ ಸಿ ಮಾಡಿಸೋ ತನಕ ನಮ್ಮ ಬಸವನಗುಡಿ ಜನತೆ ಅವ್ರನ್ನ ಕೈ ಬಿಡಬಾರ್ದು ಅಂತ ಕೇಳ್ಕೊಳ್ತಾ ಇದೀನಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲ ಅವರು ಮೋಸ ಮಾಡಿಲ್ಲ, ಓಟ್ ಹಾಕಿ.
ಹುಟ್ಟುಹಬ್ಬ ಶುಭಾಶಯವನ್ನು ಶ್ರೀನಗರ ಜನತೆ ಹಾಗೂ ಬಸವಗುಡಿಯ ಜನತೆ ಎಲ್ಲ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಾಗಡಿ ಜನತೆಯೂ ಕೂಡ ಬಂದು ಎಲ್ಲ ಅವ್ರಿಗೆ ಶುಭಾಶಯ ಕೇಳ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಸಕಲೇಶ್ವರ ಕೊಡ್ಲಿ ಕೊಟ್ಟು ಇನ್ನೂ ಹೆಚ್ಚಿನ ಸಹಾಯ ಮಾಡ್ಲಿ. ಅವ್ರು ಎಲ್ಲಾ ದೇವಸ್ಥಾನಕ್ಕೆ ಅನ್ನದಾತ ಮಾಡ್ತಾ ಇದ್ದಾರೆ, ಹೋದ ಯಶಸ್ಸುಕ್ಕೆಲ್ಲ ಸ್ಪಂದಿಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ತಾ ಓದಿ ಬಡವರಿಗೆ ಎಲ್ಲರಿಗೂ ಅವ್ರಿಗೆ ಸಹಾಯ ಸಹಾಯ ಮಾಡ್ತಾ ಇನ್ನೂ ಹೆಚ್ಚಿನ ಸಹಾಯ ಮಾಡ್ಲಿ, ದೇವರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ ಈ ಹುಟ್ಟುಹಬ್ಬ ಶುಭಾಶಯ ಇದೆ. ನಮ್ಮ Thimmegowಡರು ಇದು ಜೊತೆಗೆ ಭಾಗಿಯಾಗಿ ಅವರು ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಎಲ್ಲರನ್ನು. ಹಾಗೂ ಇವತ್ತು ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ವರ್ಷದ ಶುಭಾಶಯಗಳನ್ನು ಕೂಡ ಕೇಳ್ತಾ ಕೋರ್ತಾ ಇದ್ದೀವಿ. ನಾಡಿನ ಜನತೆಗೆ ದೇವರು ಆಯುಸ್ಸು ಆರೋಗ್ಯ ಸಕಲೇಶ್ವರ ಕೊಟ್ಟು ಕಾಪಾಡ್ಲಿ ಅಂತ ಅಂದ್ಬಿಟ್ಟು ಎಲ್ಲರನ್ನು ಕೋರ್ತಾ ಇದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಶುಭ ಕೇಳ್ತಾ ಇದೀವಿ. ನಮ್ಮ ಬಾಗೇಗೌಡರಿಗೆ ಹೆಚ್ಚಿನ ಸಹಕಾರ ನೀಡಲಿ, ಅವ್ರು ಸದಾ ಸಂತೋಷ ಆಗಿರ್ಲಿ, ಹೀಗೇನೆ ಸದಾ ಬಡವರ ಸೇವೆ ಇರ್ಲಿ ಅಂತ ನಾವು ಆಶಿಸ್ತಾ ಇದೀವಿ.
ವರ್ಷ ವರ್ಷ ಬಾಗೇಗೌಡರು ಬರ್ತಡೇ ಮಾಡ್ತೀವಿ, ಅದೇ ತರನ ಮಾಡ್ತಾ ಇದ್ದೀವಿ.
ಈ ಈ ವರ್ಷ.
ಶ್ರೀನಗರದಲ್ಲಿ ತುಂಬಾ ಬೇಕಾದವರು. ಹ್ಮ್ ಬಾಗೇಗೌಡರು ಹುಟ್ಟುಹಬ್ಬದ ಶುಭಾಶಯ.
ನಮಸ್ಕಾರ. ಇವತ್ತು ನಮ್ಮ ಬಸವನಗುಡಿ ಕ್ಷೇತ್ರದ ಬಡವರ ಬಂಧು ಅನ್ಬೋದು. ಯಾವುದೇ ಒಂದು ಕ್ಷೇತ್ರದಲ್ಲಿ ಯಾರೇ ಒಂದು ವಿದ್ಯೆಗಾಗ್ಬಹುದು, ಯಾರೇ ಒಬ್ರು ಆಶ್ರಯ ಕೇಳಿದ್ರು ಪ್ರತಿಯೊಂದಕ್ಕೂ ನಮ್ ಬಾಗೇಗೌಡ್ರು ರಾಜಕೀಯವಾಗಿ ಅವರು ಏನು ಒಂದು ಮುಂದಕ್ಕೆ ಬರ್ಲಿಲ್ಲ, ಜನಗಳು ಅವ್ರನ್ನ ಇದ್ ಮಾಡ್ಲಿಲ್ಲ. ಅದೊಂದ್ ತುಂಬಾ ದುಃಖ ಇದೆ ನಮ್ಗೆ. ಆದ್ರೂ ಸಹ ಅವರು ನಿರಂತರವಾಗಿ ಜನಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಭಗವಂತ ಅವರ ಜನ್ಮದಿನದ ದಿನ ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಇನ್ನೂ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊತೀನಿ. ನಮ್ಮ ಆ ಬಸವನಗುಡಿನಲ್ಲಿ ಜೆಡಿಎಸ್ ನ ಅಧ್ಯಕ್ಷರಾದಂತ Thimmegowda ರು, ಆ ಅವರು ಒಬ್ರು ಅಣ್ಣ ತಮ್ಮನ್ ತರ ಬಾಗೇಗೌಡ್ರು ಅವರು ಇವತ್ತು ಆ, ಜನಸೇವೆಯಲ್ಲಿ ಮುಂದೆ ನಿಂತಿದ್ದಾರೆ. ಅವ್ರ ಜನ್ಮ ದಿನೋತ್ಸವನ ಅವ್ರ ಆಫೀಸ್ ಮುಂದೆ ಮಾಡ್ತಾ ಇದ್ದಾರೆ ಕಚೇರಿಲಿ. ತುಂಬಾ ಖುಷಿ ಆಯ್ತು. ಅವ್ರಿಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ ಅಂತ ಬೇಡ್ಕೊಳ್ತೀನಿ. Thank you. ವೇದಿಕೆ ಒಂದಿದೆ, ಅದಕ್ಕೆ Thimmegowda ರು ಮತ್ತೆ ಬಾಗೇಗೌಡ್ರು ಇಬ್ರು ಪೋಷಕರು. ಆ, ನಮ್ಮೆಲ್ಲ ಮಹಿಳೆಯರು ಇವತ್ತು ಬಂದು ಅವರಿಗೆ ಶುಭ ಕೋರಿದೀವಿ. ನಮ್ಮ ನಾಡಪ್ರಭು ಮಹಿಳಾ ವೇದಿಕೆ ವತಿಯಿಂದ ಅವರಿಗೆ ಆ, ಜನ್ಮದಿನದ ಶುಭಾಶಯಗಳು.